ಕಲಘಟಗಿ ತಾಲೂಕಿನ ಸಂಗ್ರಾಮ ಸೇನೆಯ ಅಧ್ಯಕ್ಷರಾದ ಸಾತಪ್ಪ ಕುಂಕೂರ್, ಉಪಾಧ್ಯಕ್ಷರಾದ ಮಾಂತೇಶ್ ಹುಲಂಬಿ, ಪ್ರಧಾನ ಕಾರ್ಯದರ್ಶಿ ಸುಭಾಷ್ ಕಂಪ್ಲಿ ಅವರು ಕಲಘಟಗಿ ತಾಲೂಕಿನ ಕನ್ನಡದ ಅಭಿಮಾನಿಗಳಿಗೆ ಸಂಗ್ರಾಮ ಸೇನೆಯ ವತಿಯಿಂದ ಅಭಿಮಾನದ ಪತ್ರಗಳನ್ನು ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸಂಗ್ರಾಮ ಸೇನೆಯ ಪದಾಧಿಕಾರಿಗಳಾದ ಯಲ್ಲಪ್ಪ ಕಂಪ್ಲಿಕೊಪ್ಪ, ಮಾರುತಿ ಸಾಲಿ, ಸೋಮಲಿಂಗ ಒಡೆಯರ್, ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಪ್ರಭು ರಂಗಾಪುರ, ಮಹಿಳಾ ಘಟಕದ ಅಧ್ಯಕ್ಷರಾದ ರತ್ನಾ ಬಡಗೇರ, ಉಪಾಧ್ಯಕ್ಷರಾದ ಮಾಜನಾಬಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಸಾತಪ್ಪ ಮಾಂಗ್ಲಿ, N+ news, Kalghatgi.
ಮಾತಾಡ್ಕೊಂಡು ಏನು ಮಾಡಿದ್ರೆ, ಆ ಉಪಾಧ್ಯಕ್ಷ ಮಾಡೋರು ಕೂಡ ಅವ್ನಿಗೆ ಆಯ್ಕೆ ಮಾಡಿದ್ರು. ಉಪಾಧ್ಯಕ್ಷನಾಗಿ ಇವತ್ತು ಕನ್ನಡ ಸಂಗ್ರಾಮ ಸೇನೆ ಏನಲ್ಲ, ತಾನು ಕೂಡ ಮುನ್ಸೂಚನೆ ಇದ್ಕೊಂಡು ಅವನ ಅಧ್ಯಕ್ಷತೆ ಒಳಗೆ ನಾವು ಒಂದನ್ನು ಮಾಡೋಣ ಅಂದಾಗ ಭಾಳ ಉತ್ಸಾಹದಿಂದ ರಾತ್ರಿ ಎಲ್ಲರೂ ಕೂಡಿ ಆ ಕಾರ್ಯಕ್ರಮವನ್ನು ಮಾಡಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರು. ಈಗ ಇಲ್ಲಿ ನೂತನ ಉಪಾಧ್ಯಕ್ಷನಾಗಿ ಆಯ್ಕೆರುವಂಥ ನಮ್ಮ ಆತ್ಮೀಯರಿರುವಂಥ ಮಾಧ್ಯಕ್ಷನ ಅವರು ಕೂಡ ಇವರಿಗೆ ನೀವು ಎಲ್ಲರೂ ಸಹಕಾರ ಕೊಟ್ಟ ಅವನು ಉಪಾಧ್ಯಕ್ಷ ಮಾಡ್ರಿ. ಅದೇ ರೀತಿಯಾಗಿ ಇನ್ನೂರು ನಮ್ಮ ಆತ್ಮೀಯರಾಗಿರುವಂಥ ಹನುಮಂತಣ್ಣ ಬಾಚನ್ಕಿ ಅವರು ಕೂಡ ಸದಾಕಾಲ ನಾನು ಯಾವಾಗ ಸಂಘಟನೆ ಕಟ್ಟೆ ಅವಾಗ ಹೋದಾರ. ಆದ್ರೆ ಈಗ ಮುನ್ಸೂಚನೆ ಒಳಗೆ ಮುಂದೆ ನಮ್ಮ ಜೊತೆಗೆ ನಮ್ಮ ಅಧ್ಯಕ್ಷನ ಉಪಾಧ್ಯಕ್ಷ ಆಗಿಂದ ಎಲ್ಲರೂ ಅಗದಿ ಆತ್ಮೀಯತೆ ಉತ್ಸಾಹದಿಂದ ಕಾರ್ಯಕ್ರಮ ಮಾಡತ್ರಿ. ಈಗ ನಾನು ಕರೆ ಅನ್ಕೊಂಡು ಇಷ್ಟು ದಿನ ಸಂಘಟನೆ ಮಾಡಿ ನೋಡಿದ್ರೆ ಇವತ್ತಿನ ಕಾಲದ ಸಂಘಟನೆ ಮಾಡೋದು ನೋಡಿದ್ರೆ ಭಾಳ ಖುಷಿ ಬರೋದು. ಎಲ್ಲರೂ ಸುವಿಚಾರ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದು ಮತ್ತು ಒಬ್ರಿಗೊಬ್ರು ನಾನು ಒಂದು ಮಾತು ಹೇಳಿದ್ರೆ, ಇವತ್ತು ನಾನು ನಿನ್ನೆ ನಿಮ್ಗೆ ಸಾಯಂಕಾಲ ರಾತ್ರಿ ಫೋನ್ ಹಚ್ಚಿನಿ, ಆದ್ರೆ ಬೆಳಗ್ಗೆ ಎಲ್ಲರೂ ತಾವು ತಾವು ಫೋನ್ ಹಚ್ಚಿ ಬಂದು ಕೊಡಾತ್ರಿ ಅಂದ್ರೆ ಭಾಳ ಸಂತೋಷ ವಿಷಯ. ಹಿಂಗೆ ಆತ್ಮೀಯವಾಗಿರ್ಬೇಕು, ಯಾವುದೇ ಭೇದ ಭಾವ ಇಲ್ಲ. ಅದಕ್ಕೆ ಅವರೇ ಒಂದು ನಮ್ಮ ಸಂಘಟನೆ ಕಾರ್ಯಕರ್ತರಂತ ಹನುಮಂತ ಬಚನ್ಕಿ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೆ.